ಟೋಟಲ್ ಹನ್ನೆರಡು ಶಾಲೆಗಳಿಗೆ ಕನ್ನಡ ಶಾಲೆಗಳಿಗೆ ಕೊಟ್ಟಿದ್ದೀನಿ. ಪ್ರತಿ ವರ್ಷ ನಾನು ಎಂಟು ಶಾಲೆಗಳಿಗೆ ಪಿಕ್ ಮಾಡ್ಕೊಳ್ತೀನಿ. ಬುಕ್ಸ್ ಕೊಡೋದನ್ನು ಸ್ಟಾರ್ಟ್ ಮಾಡಿದೆ ಎರಡ್ ಸಾವಿರದ ಹದಿಮೂರಲ್ಲಿ. ಎಂಟು ಶಾಲೆಗಳಿಗೆ ಎಕ್ಸ್ಪ್ಯಾಂಡ್ ಮಾಡಿದೆ. ಈ ಜರ್ನಿ ಎಷ್ಟು ವರ್ಷ ಆಗತ್ತೆ ಅಷ್ಟು ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನು ಕನ್ನಡ ಶಾಲೆಗಳಿಗೆ ಆದಷ್ಟು ನಾನು ಹೆಲ್ಪ್ ಮಾಡ್ಕೊಂಡು ಇರ್ತೀನಿ. ನಾನು ಒಂದು ಗಂಟೆಯಿಂದ ಆರೂವರೆ ತನಕ ಸಾಯಂಕಾಲ ಅಂಪೈರಿಂಗ್ ಮಾಡಿ ಆ ಹಣದಿಂದ ನಾನು ಎತ್ಕೊಂಡು ಬಂದು ಇಲ್ಲಿ ಬಡವರಿಗೆಲ್ಲ ಹಂಚ್ತೀನಿ ನಾನು ಸರ್.
ನಮಸ್ಕಾರ. ಆಸ್ಟ್ರೇಲಿಯಾದ ಮೆಲ್ಬಾರ್ನ್ ಗೊತ್ತಲ್ವಾ ನಿಮಗೆ? ಹಾಗೆ ಕೋಲಾರದ ಕೆ ಜಿ ಎಫ್ ಹತ್ರ ಇರೋ ಪಿಚ್ಚಳ್ಳಿ, ಇದೇ ಪಿಚ್ಚಳ್ಳಿಲಿ ಹುಟ್ಟಿ ಬೆಳೆದು ಓದಿ ಇಲ್ಲಿಂದ ಮೆಲ್ಬಾರ್ನ್ಗೆ ಹಾರಿ ಅಲ್ಲಿ ದುಡಿದು ಅಲ್ಲಿ ಬದುಕು ಕಟ್ಕೊಂಡು ಒಳ್ಳೆ ರೀತಿ ಬದುಕನ್ನು ಕಟ್ಕೊಂಡು ಅಲ್ಲಿಂದ ಮತ್ತೆ ತನ್ನೂರು, ತನ್ನ ಜಿಲ್ಲೆ, ತನ್ನ ರಾಜ್ಯ ಇಲ್ಲಿಗೇನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಕನ್ನಡದ ಸರ್ಕಾರಿ ಶಾಲೆಗಳಿಗೆ ತಮ್ಮಿಂದ ಆದಷ್ಟು ಕೊಡುಗೆಗಳನ್ನ ಕೊಡ್ತಿರೋರು ಶಶಿಕುಮಾರ್ ನಟರಾಜನ್. ಇವತ್ತಿನ Vijay Karnataka International ಚಾನೆಲ್ನ ವಿಶೇಷ ಸಂದರ್ಶನದಲ್ಲಿ ಶಶಿಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಶಶಿಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಈಗೇನೆಂದರೆ ಸ್ವಂತ ಊರಿಂದ ಸಾವಿರಾರು ಕಿಲೋಮೀಟರ್ ದೂರ ಇದ್ದಾಗ ಅಲ್ಲಿಂದ ವರ್ಷಕ್ಕೊಂದ್ಸಲ ವಾಪಸ್ ಬರೋವಾಗ ಮನೆಯವ್ರಿಗೆ, ಕುಟುಂಬದವ್ರಿಗೆ ಏನು ಸ್ಪೆಷಲಾಗಿ ಗಿಫ್ಟ್ ತೊಗೊಂಡು ಬರಬೇಕು ಅಥವಾ ವಿಶೇಷವಾದ ವಸ್ತು ಏನಾದರೂ ತೊಗೊಂಬರ್ಬೇಕಾ ಅಂತ ಪಟ್ಟಿ ಮಾಡ್ಕೊಂಡು ಬರ್ತಾರೆ. ಆದರೆ ಶಶಿಕುಮಾರ್ ಅವರು ಏನಂದರೆ ಯಾವ ಶಾಲೆಗೆ ಭೇಟಿ ಕೊಡಬೇಕು, ಯಾವ ಶಾಲೆಗೆ ಏನು ಕೊಡಬೇಕು, ಮಕ್ಳಿಗೆ ಏನು ಬೇಕಾಗುತ್ತೆ, ಇದನ್ನೆಲ್ಲ ಪಟ್ಟಿ ಮಾಡಿಕೊಂಡು ಒಂದು ಪ್ಲ್ಯಾನ್ ರೆಡಿ ಮಾಡಿಕೊಂಡು ವರ್ಷಕ್ಕೊಂದ್ಸಲ ಅವ್ರ ಊರಿಗೆ ಎಂಟ್ರಿ ಕೊಡ್ತಾರೆ. ಅವ್ರಿಗೆ ಕನ್ನಡ ಶಾಲೆಗಳ ಬಗ್ಗೆ ಯಾಕೆ ಗಮನ ಹೋಯಿತು, ಏನೆಲ್ಲ ಕರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇನ್ನಷ್ಟು ವಿವರಗಳನ್ನ ಅವರಿಂದನೇ ಕೇಳೋಣ. ಶಶಿಕುಮಾರ್ ಅವರೇ ಹೇಳಿ, ಇದು ಎಲ್ಲಿಂದ ಶುರುವಾಯಿತು, ಯಾಕೆ ಶುರುವಾಯಿತು ಅಂತ.
ಸರ್, ನನ್ನ ಹೆಸರು ಅದೇ ಶಶಿಕುಮಾರ್, ನೀವು ಆಲ್ರೆಡಿ ಇಂಟ್ರಡ್ಯೂಸ್ ಮಾಡಿದ್ರ. ನಾನು ಎರಡು ಸಾವಿರದ ಎಂಟರಲ್ಲಿ ಆಸ್ಟ್ರೇಲಿಯಾಗೆ ಮೈಗ್ರೇಟ್ ಆಗಿದ್ದು. ಇಲ್ಲಿ ಅದಕ್ಕೆ ಮುಂಚೆ ಹತ್ತು ವರ್ಷ ಓಲೋ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದೆ ಹೊಸಕೋಟೆ ಹತ್ರ. ಅಲ್ಲಿ ಹೋದ್ಮೇಲೆ ನನ್ನ ಲೈಫ್ ಸೆಟ್ಲ್ ಆದಮೇಲೆ ಸ್ವಲ್ಪ ಒಂದು ಐದು ವರ್ಷ ಆವಾಗ ನನ್ಗನ್ಸ್ತು, ನಾನು ತುಂಬ ಬಡವರ ಕುಟುಂಬದಲ್ಲಿ ಹುಟ್ಟಿದ್ದು. ನನ್ನ ತಂದೆ K S R T C ಚಾಲಕರಾಗಿದ್ದರು. ನನ್ನ ತಾಯಿ ಯಾವುದೇ ಶಾಲೆಗೆ ಹೋಗಿರಲಿಲ್ಲ, ಅನ್ಎಜುಕೇಟೆಡ್. ಅಂಥ ಕುಟುಂಬದಲ್ಲಿ ಹುಟ್ಟಿ ನಾನು ಯಾವುದಾದ್ರೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನನ್ನ ಮೈಂಡ್ ಬಂತು. ಆವಾಗ ನಮ್ಮೂರು ಶಾಲೆ ಅಂದರೆ ಪಿಚ್ಚಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಅಲ್ಲಿ ಬುಕ್ಸ್ ಕೊಡೋದನ್ನು ಸ್ಟಾರ್ಟ್ ಮಾಡಿದೆ ಎರಡು ಸಾವಿರದ ಹದಿಮೂರಲ್ಲಿ. ಅಲ್ಲಿ ಸ್ಟಾರ್ಟ್ ಮಾಡಿದ ಮೇಲೆ ಕಂಟಿನ್ಯೂಸ್ ಆ ಸ್ಕೂಲ್ಗೆ ಕೊಡ್ತಾ ಇದ್ದೆ. ಎಂಟು ವರ್ಷ ಆದಮೇಲೆ ಅಂದರೆ ಲಾಸ್ಟ್ ಫೋರ್ ಇಯರ್ಸಿಂದ ಎಕ್ಸ್ಪ್ಯಾಂಡ್ ಮಾಡಿದೆ ನಾನು. ಎಂಟು ಶಾಲೆಗಳಿಗೆ ಎಕ್ಸ್ಪ್ಯಾಂಡ್ ಮಾಡಿದೆ.
ಕನ್ನಡ ಶಾಲೆಗಳು ಮಾತ್ರ. ಯಾಕಂದ್ರೆ ನಮ್ಮ ಕನ್ನಡ ಶಾಲೆಗಳು ಮಾತ್ರನೇ ಬಡವರು ಸಿಗೋದು ನಮಗೆ. ಅಲ್ಲೇ ಇಂಗ್ಲೀಷ್ ಮೀಡಿಯಮ್ಗೆ ಹೋಗೋರು ಅವ್ರ ಹತ್ರ ದುಡ್ಡಿರುತ್ತೆ, ಅವ್ರ ಫೀಸ್ ಪೇ ಮಾಡಿ ಅಲ್ಲಿ ಹೋಗ್ತಾರೆ. ಸೊ ಬಡವರು ಎಲ್ಲಿರ್ತಾರೆ? ನಮ್ಮ ಕನ್ನಡ ಶಾಲೆಗಳಿಗೆ. ಸೊ ನಾನು ಕರ್ನಾ ಕರ್ನಾಟಕ ಕರ್ನಾಟಕದಲ್ಲಿ ಹುಟ್ಟಿರೋದ್ರಿಂದ ಕನ್ನಡ ಶಾಲೆಗಳಿಗೆ ಮಾತ್ರ ಕೊಡೋಕ್ಕೆ ನನಗೆ ತುಂಬ ಇಂಟ್ರೆಸ್ಟ್ ಇದೆ. ಯಾಕಂದರೆ ನಾವು ಕನ್ನಡಿಗರು, ಬಟ್ ಆದರೆ ನಾವು ಭಾರತೀಯರು ಅಂತ ನಮ್ಗೆ ಇರುತ್ತೆ.
ಅಂದರೆ ಈಗ ನಿಮ್ಮ ಎಜುಕೇಷನ್ನು ಕನ್ನಡ ಸರ್ಕಾರಿ ಶಾಲೆಗಳಲ್ಲೇ ಆಗಿದ್ದ?
ಸರ್, ನನ್ನ ನಂದು ಎಜುಕೇಷನ್ ಅಂದರೆ ನನ್ನ ತಮ್ಮ ಓದಿರೋದು ನಮ್ಮೂರು ಶಾಲೆಯಲ್ಲಿ.
ನಿಮ್ಮ
ಸೊ ನಾನು ಇಲ್ಲೇ ಪ- ಪಕ್ಕದಲ್ಲೇ ಬೇರೆ ಇನ್ನೊಂದು ಸ್ಕೂಲಲ್ಲಿ ಓದಿದ್ದೆ. ಸೊ ನನ್ಗೆ ಬಂದು ನಮ್ಮ ಮನೆ ಮುಂದೆನೇ ಇದೆ ಸ್ಕೂಲ್. ಆದ್ದರಿಂದ ನಾನು ಸರಿ ನಮ್ಮ ಕರ್ನಾಟಕ ಮೇ- ನಮ್ಮ ಕನ್ನಡ ಭಾಷೆ ಮೇಲೆ ಅಭಿಮಾನದಿಂದ ನಾನು ಕನ್ನಡ ಸ್ಕೂಲ್ಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಂದ ಬಂದು ಇವಾಗ ಟೋಟಲ್ ಹನ್ನೆರಡು ವರ್ಷ ಆಗಿದೆ ಸರ್ ನಮ್ಮೂರು ಶಾಲೆಗೆ. ಎಲ್ಲ ಇದೆ ನಮ್ಮೂರು ಶಾಲೆಗೆ. Almost books every year continuous non stop twelve years ಕೊಟ್ಟಿದ್ದೀನಿ. ಸೊ ಕಂಪ್ಯೂಟರ್ ಎರಡು ಕಂಪ್ಯೂಟರು, ಮತ್ತು national leader photos, desks, printer, almirah ಎರಡು. ಸೊ ಈ ರೀತಿ ಪ್ರತಿ ವರ್ಷ ಒಂದೊಂದು ವಸ್ತು ಜೊತೆಗೆ ಬುಕ್ಸು ನಮ್ಮೂರು ಶಾಲೆಗೆ ಹೋಗ್ತಾ ಇದೆ, ಕೊಡ್ತಾನೆ ಇದ್ದೀನಿ. ಪಕ್ಕದಲ್ಲಿ ನಮ್ಮ ಆ, ಪಕ್ಕದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಶಾಲೆಗಳು ಕೊಟ್ಟಿದ್ದೀನಿ ಟೋಟಲ್. ಆಮೇಲೆ ಇದಲ್ದಿರ ಮಂಗಳೂರು ಕಡೆ ಒಂದು ನಾಲ್ಕು ಶಾ ನಾಲ್ಕು ಶಾಲೆ ಪಿಕ್ ಮಾಡಿದ್ದೀನಿ. ಅಲ್ಲಿ ದಕ್ಷಿಣ ಕನ್ನಡ ಒಂದು, ಮಂಗಳೂರು ಡಿಸ್ಟಿಕಲ್ಲಿ ಒಂದು ಮೂರು ಶಾಲೆಗಳಿಗೆ. ಅಲ್ಲಿ ಬಂದು ಎ- ಒಂದು ಕಂಪ್ ಒಂದು ಕಂಪ್ಯೂಟರು, ಒಂದು ಸಿ ಪಿ ಯು, ಮತ್ತು ಆಫೀಸ್ ಟೇಬಲ್ಸು, ಮತ್ತು ಜಸ್ಟ್ ಈಗ ಒಂದು ವಾರ ಮುಂಚೆ ನಲಿಕಲಿ ಚೇರ್ಸ್ ಕೊಟ್ಟಿದ್ದೆ ಅಲ್ಲಿ. ಸೊ ಈ ರೀತಿ ಟೋಟಲ್ ಹನ್ನೆರಡು ಶಾಲೆಗಳಿಗೆ ಕನ್ನಡ ಶಾಲೆಗಳಿಗೆ ಕೊಟ್ಟಿದ್ದೀನಿ. ಪ್ರತಿ ವರ್ಷ ನಾನು ಎಂಟು ಶಾಲೆಗಳಿಗೆ ಪಿಕ್ ಮಾಡ್ಕೊಳ್ತೀನಿ.
ಈಗ ಹೆಂಗೆ ಹೆಂಗೆ ಹುಡುಕ್ತೀರಾ? ಯಾಕೆಂದರೆ ಆಸ್ಟ್ರೇಲಿಯಾದಲ್ಲಿ ಇರ್ತೀರಾ, ಇಲ್ಲಿ ಕಾಂಟ್ಯಾಕ್ಟ್ ಹೆಂಗೆ, ಯಾವ ಶಾಲೆಗೆ ಏನು ಬೇಕು ಅನ್ನೋದು ಹೆಂಗೆ ಗೊತ್ತಾಗುತ್ತೆ, ಹೆಂಗೆ ರೆಡಿ ಮಾಡ್ಕೊಂಡು ಬರ್ತೀರಾ ಅಂತ?
ನಾನು ಈಗ ಒಂದು ಶಾಲೆಗೆ ಹೋದ್ರೆ ಆ ಶಾಲೆಗೆ ಪಕ್ಕದಲ್ಲಿರೋ ಶಾಲೆಗಳ ಟೀಚರ್ಸ್ ಎಲ್ಲ ಬಂದಿರ್ತಾರೆ ಅಲ್ಲಿಗೆ, ನಮಗೂ ನಮ್ಮ ಶಾಲೆಗೂ ಬರ್ತಾರ ಇವರು ಅಂತ ಹಂಗಾಗೋಗಿದೆ. ಯಾಕಂದ್ರೆ ಅವ್ರು ಆ ಶಾಲೆಗೆ ಕೊಟ್ಟಿದ್ಮೇಲೆ ಅವರು ಒಂದು ಇನ್ನೊಂದು ಗ್ರೂಪ್ ಇರುತ್ತೆ ಅವ್ರದ್ದು, ಸಿ ಆರ್ ಪಿ ಅಂತ ಗ್ರೂಪ್. ಆ ಗ್ರೂಪಲ್ಲಿ ಹಾಕ್ತಾರೆ. ಆ ಗ್ರೂಪಲ್ಲಿ ಹಾಕಿದ ತಕ್ಷಣ ಎಲ್ಲ ಟೀಚರ್ಸ್ಗೆ ಹೋಗುತ್ತೆ. ಇದು ಟೋಟಲ್ ನಮ್ಮ ತಾಲೂಕಲ್ಲಿ ಮತ್ತೆ ಆ ಕಡೆ ಡಿಸ್ಟಿಕ್ ಕಡೆ ಬೇರೆ ಕಡೆ ಎಲ್ಲೆಲ್ಲೋ ಹೋಗುತ್ತೆ ಇದು ನನ್ನ ನ್ಯೂಸು. ಆದ್ರಿಂದ ಆ ಟೀಚರ್ಸ್ ಎಲ್ಲ ನನ್ನ ನಂಬರ್ ಇಸ್ಕೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋರು ಇದ್ದಾರೆ ಸುಮಾರು ಜನ, ನಮ್ಮ ಶಾಲೆಗೆ ಬನ್ನಿ, ನಮ್ಮ ಶಾಲೆಗೆ ಬನ್ನಿ ಅಂತ. ನಾನು ನಾನು ಎಷ್ಟು ಎಷ್ಟಾಗತ್ತೆ ಒಂದು ನನ್ನ ಕೆಪಾಸಿಟಿ ಬಂದು, ಓಕೆ ನಂದು ಇಷ್ಟೊಂದು ಬಜೆಟ್ ಇರುತ್ತೆ, ಒಂದು ವರ್ಷಕ್ಕೆ ಇಷ್ಟು ಬಜೆಟ್ ಅಂತ ಒಂದು ನಾನು ಎಂಟು ಶಾಲೆಗಳಿಗೆ ಒಂದು ಈಸಿಯಾಗಿ ಹಂಚ್ಬೋದು ಆ ಬಜೆಟಲ್ಲಿ. ಸೊ ಅದರಿಂದ ನಾನು ಪಿಕ್ ಮಾಡ್ಕೊಳ್ತೀನಿ. ಈ ಸಲ ಒಂದು ಎರಡು ಮೂರು ಸ್ಕೂಲ್ ಸ್ಕಿಪ್ ಆದರೆ ನೆಕ್ಸ್ಟ್ ಇಯರ್ ಮತ್ತೆ ಅದು ಅದಕ್ಕೆ ವಾಪಸ್ ಕೊಡ್ತೀನಿ ಆ ಥರ. ಸೊ ಈ ಈ ರೀತಿ ಹನ್ನೆರಡು ಶಾಲೆಗಳಾಗಿದೆ ಹೇಗಿದೆ ಈಗ. ಸೊ ಈ ಜರ್ನಿ ಬಂದು ಈಗ ಟ್ವೆಲ್ತ್ ಇಯರ್ ಈಗ ಮುಗಿಸಿದ್ದೀನಿ ಡೊನೇಷನ್. ಇವತ್ತೇ ನಾನು ಓಡ್ತಾ ಇದ್ದೀನಿ ವಾಪಸ್ಸು ಆಸ್ಟ್ರೇಲಿಯಾಗೆ, ಮತ್ತೆ ಸಾಯಂಕಾಲ ಫ್ಲೈಟಲ್ಲಿ. ಈ ಜರ್ನಿ ಎಷ್ಟು ವರ್ಷ ಆಗತ್ತೆ ಅಷ್ಟು ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನು ಕನ್ನಡ ಶಾಲೆಗಳಿಗೆ ಆದಷ್ಟು ನಾನು ಹೆಲ್ಪ್ ಮಾಡ್ಕೊಂಡು ಇರ್ತೀನಿ ನಾನು.
ಈಗೇನಂದರೆ ನಮಗೆ ದುಡ್ಡು ಎಷ್ಟಿದ್ರೂ ಸಾಲಲ್ಲ. ಈಗ ಒಂದು ಕೋಟಿ ಇದ್ದರೆ ಎರಡು ಕೋಟಿ ಬೇಕು ಅನಿಸುತ್ತೆ, ಮನೆ ಇದ್ದರೆ ಬಂಗ್ಲೆ ಬೇಕು ಅಂತ ಅನಿಸುತ್ತೆ. ಬದುಕು ಅಂದರೆ ನಾವು ದುಡಿತಿರೋದು ನಮಗೆ ಸಾಕಾಗ್ತಿರುತ್ತೆ. ಈಗ ಆಸ್ಟ್ರೇಲಿಯಾದಂಥ ದೇಶದಲ್ಲಿದ್ದಾಗ ನಿಮ್ಮ ಖರ್ಚುಗಳು ಅಂದರೆ ನಿಮ್ಮ ದುಡಿಬೇಕು ತಕ್ಕಷ್ಟೇ ಖರ್ಚುಗಳು ಸಹ ಇರ್ತವೆ. ಆ ಖರ್ಚನ್ನ ತೂಗಿಸ್ಕೊಳ್ಳೋದ್ರ ಜೊತೆಗೆ ಅಂದರೆ ಬದುಕು ಒಂದು ಕಡೆ ನಡೆಸೋದ್ರ ಜೊತೆಗೆ ಇದಕ್ಕೋಸ್ಕರ ಅಂದರೆ ಸಮಾಜ ಸೇವೆಗಳಿಗೆ ಕನ್ನಡ ಶಾಲೆಗಳಿಗೆ ಕೊಡಬೇಕು ಅನ್ನೋ ಇದಕ್ಕೆ ದುಡ್ಡು ಹೆಂಗೆ ಹೊಂದಿಸ್ತಿದ್ದೀರಾ? ಈ ಪಿಚ್ಚಳ್ಳಿ ಟು ಮೆಲ್ಬಾರ್ನ್ ಜರ್ನಿ ಹೆಂಗಿತ್ತು, ಅಲ್ಲಿನ ಅವಕಾಶ ಹೆಂಗೆ ಸಿಕ್ತು, ಇದನ್ನು ಸ್ವಲ್ಪ ನಮಗೆ ಬಿಡಿಸಿ ಹೇಳಿ.
ಸರ್, ಅಲ್ಲಿ ಇಲ್ಲಿಂದ ಮೈಗ್ರೇಟ್ ಆಗುವಾಗ ನಾವು ಒಂದು ಪ್ರೋಸೆಸ್ ಇದೆ. ಆ ಪ್ರೋಸೆಸ್ ಅಂದರೆ ನಾವು international I I L T S exam ಬರೆದು ಮತ್ತು ಟಿ ಆರ್ ಎ ಅಂತ ಟ್ರೇಡ್ ರೆಕಗ್ನಿಷನ್ ರೆಕಗ್ನಿಷನ್ ಸರ್ಟಿಫಿಕೇಟ್ ಅಂತ ಒಂದು ಮಾಡಬೇಕು. ಅದು ಅದನ್ನು ಮಾಡಿ ಪ್ರೋಸೆಸ್ ಅಪ್ಲೈ ಮಾಡಿ ವೀಸಾ ಸಿಗತ್ತೆ. ವೀಸಾ ಸಿಕ್ಕಿದ ಮೇಲೆ ಆಮೇಲೆ ಮೈಗ್ರೇಟ್ ಆಗಿದ್ವಿ ಅಲ್ಲಿಗೆ. ಅಲ್ಲಿ ಹೋದ್ಮೇಲೆ ಅಲ್ಲಿ ಲೋಕಲ್ ಕೆಲಸ ನಾವು ನಮ್ಮ ಬಯೋಡೇಟಾ ಕೊಟ್ಟು ಅಲ್ಲಿ ಕೆಲಸ ಜಾಬ್ ಹುಡ್ಕೊಂಡು ಮತ್ತೆ ಅಲ್ಲಿ ರೆಂಟು ಇದ್ದು ಮತ್ತು ಆಮೇಲೆ ಲೇಟ್ರ್ ನಾವು ಸ್ವಂತ ಮನೆಗಳು ಮಾಡ್ಕೊಂಡಿದ್ದೀವಿ. ಈಗ ನಾನು ಯೋಚನೆ ಮಾಡಿದೆ, ಸೊ ನಮ್ಮ ಬಡ್ಜೆಟ್ ಬಂದು ಮನೆ ಸಂಸಾರ ಸಾಗಿಸ್ಕೊಂಡು ಬಡವ್ರಿಗೋಸ್ಕರ ಏನಾದರೂ ಮಾಡ್ಬೇಕಾ ಅಂತ ಅಲ್ಲ ಅನಿಸ್ತು. ಆವಾಗ ನಾನು ಈ ಕ್ರಿಕೆಟ್ ಒಂದು ಸ್ವಲ್ಪ ನನಗೆ ಇಂಟ್ರೆಸ್ಟು, ಅದರಲ್ಲಿ ಬಂದು ಕ್ರಿಕೆಟ್ ಸರ್ಟಿಫಿಕೇಟ್ ಒಂದು ಮಾಡ್ಕೊಂಡೆ. ಅಲ್ಲಿ ಕ್ಲಬ್ ಅಂಪೈರ್ ಅದೇ ಅದೇ ಅಂದರೆ ಅಲ್ಲಿ ಲೋಕಲ್ ಕ್ಲಬ್ಗೆ ಬಂದು ಎಲ್ಲ ಕ್ಲಬ್ಸ್, ಯಾವ ಕ್ಲಬ್ ಆದರೂ ನಾನು ಮಾಡ್ಬೋದು. ಮೆಲ್ಬೋರ್ನ್ ಆಸ್ಟ್ರೇಲಿಯಾದಲ್ಲಿ ಯಾವ ಕ್ಲಬ್ ಆದರೂ ನಾನು ಮಾಡ್ಬೋದು.
ಅಂದರೆ ಅಂಪೈರಿಂಗ್ ಮಾಡೋದಕ್ಕೋಸ್ಕರ ಒಂದು ಸರ್ಟಿಫಿಕೇಷನ್ ಕೋರ್ಸ್ ಅದು. ಹಾಂ ಹಾಂ.
ಸರ್ಟಿಫಿಕೇಟ್ ಇದೆ ನಾನು. ಅದು ಬಂದು ಎವ್ರಿ ಇಯರ್ ಬಂದು ಅವರು ಟೆಸ್ಟ್ ಮಾಡ್ತಾರೆ ನಮಗೆ. ಏಯ್ಟಿ ಪರ್ಸೆಂಟ್ ನೀನು ಮಾರ್ಕ್ಸ್ ತೆಗೆದ್ರೇ ಮತ್ತೆ ನೀನು ಅಂಪೈರಿಂಗ್ ಮಾಡೋಕ್ಕಾಗೋದು ಅಂತ ನಮ್ಮ ಕ್ಲಬ್ ಅಂಪೈರಿಂಗಲ್ಲಿ. ಅದು ಎವ್ರಿ ಇಯರ್ ಟೆಸ್ಟ್ ಆಗುತ್ತೆ. ಯಾಕಂದ್ರೆ ರೂಲ್ಸ್ ಕೆಲವೊಮ್ಮೆ ಚೇಂಜ್ ಆಗ್ತಾ ಇರುತ್ತಲ್ಲ, ಅದು ಅಪ್ಡೇಟ್ ಆಗ್ತಾ ಇರುತ್ತೆ, ಅದು ನಮ್ಗೆ ಗೊತ್ತಿದೆಯಾ ಇಲ್ಲ ಅಂತ ಅವರು ನೋಡ್ತಾರೆ. ಸೊ ಆ ರೀತಿ ನಾನು ಅಂಪೈರಿಂಗ್ ಸ್ಟಾರ್ಟ್ ಮಾಡಿದೆ. ಆವಾಗ ಆ ಬಜೆಟ್, ಆ ಬರೋ ದುಡ್ಡು ಒಂದು ಬಜೆಟ್ ಅಂತ ಮಾಡ್ಕೊಂಡೆ ನಾನು, ಸಪ್ರೇಟ್ ಅಕೌಂಟಲ್ಲಿ ಇಟ್ಕೊಂಡು ಅದಕ್ಕೆ ಇನ್ ಕೇಸ್ ಹೆಚ್ಚು ಕಡಿಮೆ ಕರೆಕ್ಟಾಗಿ ಇದ್ದರೆ ಹಣ, ಆ ಹಣ ಒಂದು ಬಂದು ಇಲ್ಲಿ ಹಂಚ್ತೀನಿ ಎಲ್ಲ ಶಾಲೆಗಳಿಗೆ. ಸ್ವಲ್ಪ ಶಾರ್ಟೇಜ್ ಇದ್ರೆ ನನ್ನ ಸಂಪಾದನೆಯಲ್ಲಿ ಎತ್ತಿ ಹಾಕ್ತೀನಿ ಅಲ್ಲಿ ಸ್ವಲ್ಪ. ಈ ಥರ ರೊಟೇಟ್ ಮಾಡಿಕೊಂಡು ಎಲ್ಲ ಕನ್ನಡ ಶಾಲೆಗಳಿಗೆ ಮಾತ್ರ ಹಂಚ್ತಾ ಇದ್ದೀನಿ. ಯಾಕಂದರೆ ಕನ್ನಡ ಅಂದರೆ ನಂಗೆ ತುಂಬ ಅಭಿಮಾನ. ನಾವು ಮನೆಗಳಲ್ಲಿ ಬೇರೆ ಲ್ಯಾಂಗ್ವೇಜಸ್ ಈ ಥರ ಇರ್ಬೋದು, ಬಟ್ ಆದರೆ ಹುಟ್ಟಿದ ಕರ್ನಾಟಕದಲ್ಲಿ. ಸೊ ಕನ್ನಡ ಅಭಿಮಾನ ಯಾವತ್ತಿಗೂ ಸತ್ರೂ ಹೋಗೋದೇ ಇಲ್ಲ ಅಂತಾರಲ್ಲ, ಆ ಥರ ನನಗೆ ಸಾಯೋ ತನಕ ಇರುತ್ತೆ. ಸೊ ಆದ್ದರಿಂದ ಬಡವರು ಅಲ್ಲೇ ಸಿಗೋದು ನಮಗೆ. ಎಲ್ಲ ಕೂಲಿ ಕೆಲಸ ಮಾಡೋರು, ಆಟೋ ಡ್ರೈವರು ಈ ಥರ ಇದ್ದಾರೆ ನಮ್ಮೂರು ಶಾಲೆಗಳಲ್ಲಿ. ಅವ್ರ ಪಾಪ ಹೋದರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಅಂದರೆ, ಅವ್ರು ಬುಕ್ಸ್ ಕೊಟ್ಟರೆ, ಸರ್ ನಮಗೆ ಬಂದು ನಮ್ಮ ಮನೇಲಿ ಬುಕ್ಸ್ ಇಸ್ಕೊಡೋಕ್ಕೂ ಕಾ ದುಡ್ಡಿಲ್ಲ ಕೆಲವರು, ಆ ಥರ ಸ್ಟೇಟ್ಮೆಂಟ್ಸ್. ಸೊ ನಾನು ಅವ್ರಿಗೆ ಕಂಟಿನ್ಯೂಸ್ ನಾನು ಹನ್ನೆರಡು ವರ್ಷ ಕೊಡಿಸಿದ್ದೀನಿ. ಪಕ್ಕದ ವಿಲೇಜಸಲ್ಲಿ ಹೋಗಿ ನೋಡಿದರೆ ಅವ್ರ ಪಾಪ ಅವ್ರು ನೋಡಿದ ತಕ್ಷಣ ನಮಗೆ ಈಸಿಯಾಗಿ ನಮ್ಮ ಹಂಗೆ ಅಪಿಯರೆನ್ಸ್ ಗೊತ್ತಾಗುತ್ತೆ. ಅವರು ಅವ್ರ ಕಲೆ ಅವ್ರ ಹತ್ರ ಬಂದು ದುಡ್ಡೇ ಇಲ್ಲ, ಆ ಥರ ತುಂಬ ಬಡವ್ರ ಥರ ಕಾಣಿಸುತ್ತೆ ನಮ್ಗೆ ಕ್ಲೀನಾಗಿ.
ಸೊ ಅದಕ್ಕೆ ನನ್ಗನ್ಸ್ತು, ಸೊ ಎಷ್ಟಾಗತ್ತೋ ಅಷ್ಟು ನಮ್ಮ ಕನ್ನಡ ಶಾಲೆಗಳಿಗೆ ಮಾತ್ರ ಡೊನೇಟ್ ಮಾಡೋಣ ಅಂತ ನಾನು ತೀರ್ಮಾನ ಮಾಡಿಕೊಂಡೆ. ಸೊ ಈ ಜರ್ನಿ ಬಂದು ಹಂಗೆ ಹೋಗ್ತಾ ಇದೆ. ಎಷ್ಟು ವರ್ಷ ಹೋಗುತ್ತೋ ನಾನು ಮಾಡ್ತಾ ಮಾಡ್ಕೊಂಡು ಹೋಗ್ತೇನೆ. ಟಿಲ್ ರಿಟೈರ್ಡ್ ನಾನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದು ಅದರಿಂದ ನಾನು ಮಾಡ್ತಾ ಇದ್ದೀನಿ ಸರ್ ಇದು.
ಅಂದರೆ ಈ ಖರ್ಚಿಗೆ ಏನಾದರೂ ಒಂದು ಅಂದಾಜಿದೆಯಾ? ಅಂದರೆ ಎಷ್ಟು ಖರ್ಚಾಗುತ್ತೆ, ಒಂದು ಟಾರ್ಗೆಟ್ ಏನಾದರೂ ಇಟ್ಕೊತೀರಾ? ಮತ್ತು ನಿಮ್ಮ ಅಂಪೈರಿಂಗ್ ಜರ್ನಿ ಇದೆಯಲ್ಲ, ಅದರಿಂದ ದುಡಿಯೋದು ಅಂದರೆ ಒಂದು ಅಂದಾಜು ಮೊತ್ತ ಹೇಳ್ಬೋದಾ? ಎಷ್ಟು ಕಲೆಕ್ಟ್ ಆಗುತ್ತೆ, ನೀವು ಎಷ್ಟು ಖರ್ಚು ಮಾಡ್ತೀರಿ?
ಆ್ಯಕ್ಚುಲಿ ನಾನು ಸ್ಕೂಲ್ಸ್ಗೆ ಮಾತ್ರ ಒಂದು ಎರಡೂವರೆ ಲಕ್ಷ ಕೊಡ್ತೀನಿ ಸರ್ ಎವ್ರಿ ಇಯರ್ ಸ್ಕೂಲ್ಸ್ಗೆ ಮಾತ್ರ. ಬಟ್ ನಂದು ಟಿಕೆಟು ಮತ್ತು ನನ್ನ ಎಕ್ಸ್ಪೆನ್ಸಸ್ಸು ಇವೆಲ್ಲ ನಾಲ್ಕು ಲಕ್ಷ ದಾಟ್ಬಿಡುತ್ತೆ ಈಸಿಯಾಗಿ, ಫೋರ್ ಲ್ಯಾಕ್ಸ್ ಪರ್ ಇಯರ್. ಅಂದರೆ two and half lakh rupee lakh rupees only for schools ಮಾತ್ರ ನಾನು ಡೊನೇಟ್ ಮಾಡ್ತೀನಿ ಎವ್ರಿ ಇಯರ್. ಸೊ ಈಗ ನಾನು ಟೋಟಲ್ ನಾನು ಲೆಕ್ಕ ಹಾಕೊಂಡ್ರೆ ಬಂದು ಇಲ್ಲಿ ಬಂದು ಬೇರೆ ಆ ಫಿಗರ್ ಈ ಫಿಗರ್ ಹಾಕ್ತಾರೆ, ಬಟ್ ನನ್ನ ಮನೆನೇ ಕಟ್ಬೋದಾಗಿತ್ತು. ನಾನು ಇರೋ ವಿಷಯ ಹೇಳ್ತೀನಿ, ನಮ್ಮೂರಲ್ಲಿ ನಾನು ಮನೆ ಕಟ್ಕೊಂಡು ನೆಮ್ಮದಿಯಾಗಿ ಇರ್ಬೋದಾಗಿತ್ತು. ಸೊ ಅಂಥ ದೊ ಮನೆ ದೊಡ್ಡ ಮನೆ ಚೆನ್ನಾಗಿರೋದು ಸಿಗ್ತಾ ಇತ್ತು ನನಗೆ ನನಗೆ. ಸೊ ನಾನು ಅದ್ರ ಬದಲು ನಾನು ಬಡವ್ರು ಕೊಟ್ಟಿದ್ದೀನಿ, ನನಗೆ ಅದು ಸಾಕು, ಅದು ಸಂತೋಷ. ಯಾಕಂದರೆ ನನ್ನ ಮನೆ ಇದೆ ಅಲ್ಲಿ ಮೆಲ್ಬೋರ್ನಲ್ಲಿ. ಇಲ್ಲಿ ಬಂದರೆ ನಾನು ಇಪ್ಪತ್ತು ದಿವಸ ಇರ್ತೀನಿ. ಆ ಇಪ್ಪತ್ತು ದಿವಸ ಬಂದು ನಾನು ಇಲ್ಲಿ ಬಂದು ನಮ್ಮ ತಮ್ಮ ಇವರು ಇದ್ದಾರೆ, ಸೊ ಅಲ್ಲಿ ನಾನು ಸ್ಟೇ ಆಗ್ತೀನಿ. ಅಲ್ಲಿ ಸ್ಟೇ ಆಗಿಬಿಟ್ಟು ನಾನು ಇಪ್ಪತ್ತು ದಿವಸ ಇದ್ಬಿಟ್ಟು ಹೋಗೋದಕ್ಕೆ ನನ್ನ ಮನೆ ಇಲ್ಲಿ ಏನಕ್ಕೆ ಪರವಾಗಿಲ್ಲ ಅಂಥೇಳಿ ನಾನು ಬಡವ್ರು ಹಂಚ್ಕೊಂಡು ಹೋಗ್ತಾ ಇದ್ದೀನಿ ಇದೇ ರೀತಿ. ಸೊ ನಾನು ಇದು ಈ ಈ ಜರ್ನಿ ಒಂದು ಹಂಗೆ ಸಾಗಿಸ್ಕೊಂಡು ಹೋಗ್ತಾ ಇದ್ದೀನಿ ಸರ್, ಎಷ್ಟಾಗುತ್ತೆ ಅಷ್ಟು.
ಮತ್ತು ಈಗ ಅಲ್ಲಿ ಕ್ರಿಕೆಟ್ ಯಾವ ರೀತಿ ಇರುತ್ತೆ ಅಂದರೆ, ಕೆಲಸದ ನಡುವೆ ನೀವು I T I ಮಾಡಿ ಒಂದು ಅಂದರೆ ಮೆಕ್ಯಾನಿಕಲ್ ಫೀಲ್ಡಲ್ಲಿ ಇರೋರಲ್ವ, ಮೆಕ್ಯಾನಿಕಲ್ ಫೀಲ್ಡಿಗೆ ಸಂಬಂಧಪಟ್ಟಿದ್ದ ಕಂಪ್ನಿಲೇ ಕೆಲಸ ಮಾಡ್ತಿದ್ದೀರಾ. ಸೊ ಆ ಕೆಲಸದ ನಡುವೆ ಕ್ರಿಕೆಟ್ಗೂ ಹೆಂಗೆ ಸಮಯ ಹೊಂದಾಣಿಕೆ ಆಗುತ್ತೆ, ಯಾವಾಗ ಅಂಪೈರಿಂಗ್ ಮಾಡ್ತಿರ್ತೀರಾ ಅಂತ?
ಓಕೆ, ಅಲ್ಲಿ ಬಂದು ಸೋಮವಾರದಿಂದ ಶುಕ್ರವಾರ ತನಕ ನಮಗೆ ಕೆಲಸ ಇರುತ್ತೆ. ಆ ಕೆಲಸ ಆಗಿದ ತಕ್ಷಣ ಸಾಟರ್ಡೇಸ್ ಬಂದು ಸಾಟರ್ಡೇಸು ಮತ್ತು ಸಂಡೇಸು ಕ್ಲಬ್ ಕ್ರಿಕೆಟ್ಸ್ ಅಂತ ಇರುತ್ತೆ, ನಡೆಯುತ್ತೆ. ಶನಿವಾರ ಬಂದು ನಾನೇ ಕ್ರಿಕೆಟ್ ಆಡ್ತೀನಿ, ನಾನು ಒಂದು ಕ್ಲಬ್ಬಲ್ಲಿ ಆಡ್ತೀನಿ. ಆದರೆ ಭಾನುವಾರ ಮಾತ್ರ ನಾನು ಅಂಪೈರಿಂಗ್ ಮಾತ್ರ ಮಾಡ್ತೀನಿ. ಯಾಕಂದರೆ ಸ್ಕೂಲ್ಸ್ ಡೊನೇಷನ್ ಇಲ್ಲದೆ ನಿಂತೋಗುತ್ತೆ. ಸೊ ನಿಂತೋಗುತ್ತೆ ಅಂದರೆ ನನಗೆ ಬಜೆಟ್ ಬೇರೆ ಕಡೆಯಿಂದ ಸಿಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ಬೋದು. ಆದ್ದರಿಂದ ಅದೊಂದು ಸರ್ಟಿಫಿಕೇಟ್ ಮಾಡಿಕೊಂಡು ಭಾನುವಾರ ಹೋಗ್ಬಿಟ್ಟು ಸಿಕ್ಸ್ ಆ್ಯಂಡ್ ಹಾಫ್ ಅವರ್ಸ್ ಅಂದರೆ ಒಂದು ಗಂಟೆಯಿಂದ ಆರೂವರೆ ತನಕ ಸಾಯಂಕಾಲ ಅಂಪೈರಿಂಗ್ ಮಾಡಿ ಆ ಹಣದಿಂದ ನಾನು ಎತ್ಕೊಂಡು ಬಂದು ಇಲ್ಲಿ ಬಡವ್ರಿಗೆಲ್ಲ ಹಂಚ್ತೀನಿ ನಾನು ಸರ್. ಒಂದು ರಫ್ಲಿ ಅದೇ ಎರಡೂವರೆ ಲಕ್ಷ ಎವ್ರಿ ಇಯರ್ ನಾನು ಡೊನೇಟ್ ಮಾಡ್ತೀನಿ ಎಲ್ಲ ಶಾಲೆಗಳಿಗೆ. ಎಂಟು ಎಂಟು ಶಾಲೆಗಳು ರಫ್ಲಿ ಸಿಗುತ್ತೆ. ನೆಕ್ಸ್ಟ್ ಮುಂದಿನ ಕಾಲದಲ್ಲಿ ಏನಾದರೂ ಒಂದು ಇನ್ನೇನಾದರೂ ಬಜೆಟ್ ಬೇರೆ ಕಡೆ ಏನಾದರೂ ನನಗೆ ಇಂಪ್ರೂವ್ಮೆಂಟ್ ಆದರೆ ಇನ್ನೊಂದು ಅಷ್ಟೊಂದು ಶಾಲೆಗಳು ಇಂಪ್ರೂವ್ ಮಾಡ್ಬೋದು, ಇನ್ನೊಂದು ಹತ್ತು ಹನ್ನೆರಡು ಈ ಥರ ನನ್ನ ಮೈಂಡಲ್ಲಿದೆ, ನೋಡೋಣ ಏನಾಗುತ್ತಂತೆ ಅಷ್ಟೇ.
ಓಕೆ, ಈಗ ಮತ್ತೆ ಅಲ್ಲಿ ಸಿಟಿಸನ್ಶಿಪ್ ಆಗಿದೆಯಾ? ಮತ್ತು ಹೊಸಬ್ರು ಬರೋವ್ರಿಗೆ ಹ್ಞೂ
ಮತ್ತು ಓ ಸಿ I ಇದೆ, ಓ ಸಿ I
ಈಗ ಮತ್ತೆ ಹೊಸಬರಿಗೆ ಆಸ್ಟ್ರೇಲಿಯಾಕ್ಕೆ ಬರಬೇಕು ಅಥವಾ ಇನ್ಯಾವುದೋ ದೇಶಕ್ಕೆ ಹೋಗಬೇಕು ಅಂದಾಗ ಅವಕಾಶಗಳು ಹೆಂಗಿದೆ ಈಗ ಅಂತ?
ಅವಕಾಶಗಳಂದ್ರೆ ಈಗ ಸದ್ಯಕ್ಕೆ ಸ್ವಲ್ಪ ಕರೋನಾ ಬಂದ್ಮೇಲೆ ಅಷ್ಟೊಂದಿಲ್ಲ, ಎಲ್ಲ ಕಡೆ ಟೈಟ್ ಆಗಿದೆ. ನೀನು ನೀವು ನೋಡಿರ್ತಾರೆ ನೀವು. ಸೊ ಬೆಲೆನೂ ಅಷ್ಟೇ ಫುಲ್ ಜಾಸ್ತಿ ಆಗೋಗಿದೆ, ಫುಲ್ ಎಲ್ಲ ಕಡೆ ಅಷ್ಟೇ. ಕರೋನಾ ಬಂದಮೇಲೆ ಟೋಟಲ್ ಲೈಫ್ ಸ್ಟೈಲೇ ಸ್ವಲ್ಪ ಚೇಂಜ್ ಆಗಿದೆ. ಮೈಗ್ರೇಷನ್ ಅಷ್ಟೊಂದಿಲ್ಲ, ತುಂಬ ಕಡಿಮೆ ಆಗಿದೆ ಆಫ್ಟರ್ ಕರೋನಾ. ಅದಕ್ಕೆ ಮುಂಚೆ ಸ್ವಲ್ಪ ಇತ್ತು, ಸ್ಟೂಡೆಂಟ್ಸ್ ಅವರು ಇವರಲ್ಲಿ ಸಿಕ್ಕಾಪಟ್ಟೆ ಬರ್ತಾ ಇದ್ರು. ಈಗ ಸ್ವಲ್ಪ ಸ್ವಲ್ಪ ಅಂದರೆ ಪರ್ಸೆಂಟೇಜ್ ವೈಸ್ ನೀನು ಮುಂಚೆ ಬಂದು ಒಂದು ಏಯ್ಟ್ ಪರ್ಸೆಂಟ್ ಬರ್ತಾ ಇದ್ರೆ ಅಂದರೆ ಇವಾಗ ಒಂದು ತರ್ಟಿ ಪರ್ಸೆಂಟೇ ಬರ್ತಾ ಇರೋದು, ಆ ಥರ ಆಗಿದೆ ಒಂದು ಹೆಚ್ಚು ಕಡಿಮೆ.
ಓಕೆ, ಅಂದರೆ ಈಗ ಆಸ್ಟ್ರೇಲಿಯಾಕ್ಕೆ ಬರಬೇಕು ಅಂತ ಅಂದ್ಕೊಳ್ತಾರೆ ಅಂದ್ಕೊಳ್ಳಿ, ಒಬ್ಬ ಈಗ ಯಾರೋ ಓದಿದ್ದಾರೆ, ಡಿಗ್ರಿ ಮಾಡ್ಕೊಂಡಿದ್ದಾರೆ ಅಥವಾ ಇಂಜಿನಿಯರಿಂಗ್ ಮಾಡಿದ್ದಾರೆ, ಏನೋ ಒಂದು ಅವರ ಓದಿನ ತಕ್ಕಂಗೆ ಈಗ ಆಸ್ಟ್ರೇಲಿಯಾಕ್ಕೆ ಬರಬೇಕು ಅಂದರೆ ಹೆಂಗಿದೆ ಪ್ರೋಸೆಸ್ಸು? ಅದು welcome ಮಾಡ್ತಿದ್ದಾರಾ?
ಅವ್ರ ಪ್ರೋಸೆಸ್ ಬಂದು ಸೊ ಏಜೆಂಟ್ ಥ್ರೂ ಅಪ್ಲೈ ಮಾಡಿ ಅವ್ರು ಬಂದು I L T S ಮಾಡಲೇಬೇಕು ಕಂಪಲ್ಸರಿ. ಸ್ಟೂಡೆಂಟ್ ವೀಸಾದಲ್ಲಿ ಬರಬೇಕು, ಸ್ಟೂಡೆಂಟ್ ವೀಸಾ ಇದೆ. ಈ ಪೇರೆಂಟ್ಸ್ ಎಲ್ಲ ಬಂದು ಟೂರಿಸಮಲ್ಲಿ ಯಾರು ಬೇಕಾದ್ರೂ ಬರ್ಬೋದು. ತ್ರೀ ಮಂತ್ಸ್ ವೀಸಾ ಈಸಿಯಾಗಿ ಸಿಗುತ್ತೆ, ಅದನ್ನು ಅಪ್ಲೈ ಮಾಡಿ ಈಸಿಯಾಗಿ ಬರ್ಬೋದು. ಇವಾಗ ಬರ್ತಾರೆ ನೋಡಿ, ಎವ್ರಿ ಇಯರ್ ನಮ್ಮ ಕನ್ನಡ ಸಂಘ ಇದೆ ಅಲ್ಲಿ, ಪ್ರತಿ ಇಯರ್ ಒಬ್ರು ಹೀರೋ ಬರ್ತಾರೆ. ಶಿವರಾಜ್ ಕುಮಾರ್ ಬಂದು, ಆವಾಗ ಪುನೀತ್ ರಾಜ್ಕುಮಾರ್ ಬಂದಿದ್ರು, ಶಿವರಾಜ್ ಕುಮಾರ್ ಬಂದಿದ್ರು, ಮತ್ತೆ ಇವರು ಉಪೇಂದ್ರ, ರಮೇಶ್, ಮತ್ತೆ ಗಣೇಶ್ ಎಲ್ಲರೂ ಬಂದೋದ್ರು. ಪ್ರತಿ ವರ್ಷ ಒಬ್ರು ಬರ್ತಾರೆ. ಪ್ರೋಸೆಸ್ ಬಂದು three month three months visa ಈಸಿಯಾಗಿ ಸಿಗುತ್ತೆ ಸರ್. ಬಟ್ ಆದರೆ ಸ್ಟೂಡೆಂಟ್ ಬಂದು ಅವರು ಪ್ರೋಸೆಸ್ ಸ್ವಲ್ಪ ಇದು I L T S ಎಲ್ಲ ಎಕ್ಸಾಮ್ಸ್ ಎಲ್ಲ ಬರೀಬೇಕು ಅವರು ಸ್ವಲ್ಪ.
ಮತ್ತು ಅಲ್ಲಿ ನಿಮ್ಮ ಈಗ ಮೆಲ್ಬೋರ್ನಲ್ಲಿ ಇದ್ದೀರಾ, ಕನ್ನಡ ಸಂಘಗಳು ಇರಬಹುದಲ್ಲಿ.
ಇದೆ ಸರ್, ಮೆಲ್ಬೋರ್ನಲ್ಲಿ ಸ್ಟ್ರಾಂಗ್ ಕನ್ನಡ ಸಂಘ ಇದೆ ಮೆಲ್ಬೋರ್ನಲ್ಲಿ.
ಸೊ
ತುಂಬ ಚೆನ್ನ ಚೆನ್ನಾಗಿ ನಡೆಸ್ತಾರೆ ಎಲ್ಲ ಪ್ರೋಗ್ರಾಮ್ಸ್.
ಈಗ ನೀವೇನ್ ಕೆಲಸ ಮಾಡ್ತಿದ್ದೀರಾ, ಈ ಕೆಲಸದ ಬಗ್ಗೆ ಅವ್ರಿಗೆ ತಿಳಿಸಿದ್ದೀರಾ? ಅವರಿಂದ ಹೆಂಗೆ ರೆಸ್ಪಾನ್ಸ್ ಹೆಂಗಿದೆ?
ಅವ್ರಿಗೆ ಬಂದು ಪ್ರೆಸಿಡೆಂಟು ಅವ್ರಿಗೆಲ್ರಿಗೂ ಗೊತ್ತು ನನ್ನ ಕನ್ನಡ ಸಂಘದಲ್ಲಿ ತುಂಬ ಇಷ್ಟಪಡ್ತಾರೆ ಅವರು ನನ್ನ ನೋಡಿ. ನಾನು ಹೋಗಿದ ತಕ್ಷಣ ಅವ್ರು ನನ್ನನ್ನು ಸಪ್ರೇಟ್ ಅವ್ರು ಬಂದು, ನೀನು ಒಳ್ಳೆ ಕೆಲಸಗಳು ಮಾಡ್ತಾ ಇದೀಯಪ್ಪ, ಇದೇ ಥರ ರೀತಿ ಕಂಟಿನ್ಯೂ ಮಾಡು ಅಂತಲ್ಲಿ ಎಲ್ಲರೂ ಅಲ್ಲಿ ಇರೋರೆಲ್ಲ ನನಗೆ ಇನ್ಫಾರ್ಮ್ ಮಾಡ್ತಾರೆ. ಸುಮಾರು ಜನ ಎಲ್ಲ ಕನ್ನಡಿಗರು, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಕನ್ನಡಿಗರು ನನ್ನ ನೋಡಿದ ತಕ್ಷಣ, ನೀನು ಇವಾಗ ಇಲ್ಲಿ ಲೀವ್ ಇಲ್ಲಿ ಮುಗಿಸ್ಕೊಂಡು ಹೋಗಿದ ತಕ್ಷಣ ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ ಶಶಿ, ತುಂಬ ಇದು ಈ ಥರ ಇದೇ ರೀತಿ ನೀನು ಸಾಗಿಸ್ಕೊಂಡು ಹೋಗ್ತಾ ಇರಬೇಕು ಅಂತೇಳಿ ಎಷ್ಟೋ ಜನ ಅಪ್ರಿಷಿಯೇಟ್ ಮಾಡ್ತಾರೆ.
ಮತ್ತೇನಾದ್ರು ದೊಡ್ಡ ಪ್ಲ್ಯಾನ್ ಇದೆಯಾ? ಅಂದರೆ ಈಗ ನಿಮ್ಮ ಊರು ಪಿಚ್ಚಳ್ಳಿಗೋಸ್ಕರ ಅಥವಾ ಕನ್ನಡ ಶಾಲೆಗಳಿಗೋಸ್ಕರ ಇನ್ನೇನಾದರೂ ದೊಡ್ಡ ಪ್ಲ್ಯಾನ್ ಇದೆಯಾ ಅಂತ ನಿಮ್ಗೆ?
ನಂದು ಇನ್ನೊಂದು ದೊಡ್ಡ ಪ್ಲಾನ್ ಅಂದರೆ ನನಗೆ ಬಂದು ದುಡ್ಡು ಇನ್ನೂ ಜಾಸ್ತಿ ಬಂದರೆ ಏನು ಬೇಕಾದ್ರೂ ಮಾಡೋಕೆ ರೆಡಿ ಇರ್ತೀನಿ ನಾನು. ಬಟ್ ನನ್ಗೆ ಬಂದಿದ್ದ ಬಂದಿದ್ರಲ್ಲಿ ನಾನು ಒಂದು ಎಂಟು ಶಾಲೆ ನೋಡ್ಕೊಳಕ್ಕಾಗತ್ತೆ ನನ್ನ ಕೈಲಿ ಈಗ ಸದ್ಯಕ್ಕೆ. ನಾನೇನು ದೊಡ್ಡ ಮಿಲಿಯನರ್ ಆ ಥರ ಏನಾದ್ರು ಆದರೆ ನನ್ನ ಮನೆಗಳೇ ಕಟ್ಸ್ಕೊಡ್ಬೋದು ಬೇಕಾದರೆ ಬಡವರು ಕೆಲವ್ರಿಗೆ. ಬಟ್ ನನ್ನ ಹತ್ರ ಅಷ್ಟೊಂದು ಇಲ್ಲ ಬಜೆಟ್ ನಿಜವಾಗ್ಲೂ.
ಮತ್ತು ಈಗ ನೀವು ಕೋಲಾರದವರು, ಕೋಲಾರದ ಜಿಲ್ಲೆ ಮಾವಿನ ಹಣ್ಣು ತುಂಬ ಫೇಮಸ್ಸು. ಈಗ ಆಸ್ಟ್ರೇಲಿಯಾದಲ್ಲಿ ಇರ್ತೀರಾ, ಮಾವಿನ ಸೀಸನ್ನು, ಮಾವಿನ ಹಣ್ಣು ತಿನ್ನಬೇಕು ಅಂದರೆ ಏನು ಮಾಡ್ತೀರಾ, ಹೆಂಗೆ?
ಅಲ್ಲಿ ಸಿಗತ್ತೆ ಸರ್ ನಮಗೆ ಮಾವಿನ ಹಣ್ಣು. ಅಲ್ಲಿ ಬಂದು ಇಂಪೋರ್ಟ್ ಮಾಡ್ಕೊಳ್ತಾರೆ.
ಇಲ್ಲಿಂದನೇ ಬರುತ್ತಾ, ನಿಮ್ಮ ಜಿಲ್ಲೆಯಿಂದನೇ?
ಇಲ್ಲಿಂದ ಅಂತಿಲ್ಲ, ಬಟ್ ಎಲ್ಲೆಲ್ಲ ಬರುತ್ತೆ. ಅಯ್ಯೋ, ಥೈಲ್ಯಾಂಡು, ಚೈನಾ, ನಮ್ಮ ಕಡೆಯಿಂದ ನಾನು ಸಿಕ್ಕಾಪಟ್ಟೆ ಕೆಲವೊಂದು ಶಾಪಿಂಗ್ ಹೋಗಿದ್ದೀನಿ. ಮೇಡ್ ಇನ್ ಇಂಡಿಯಾ ಅಂತ ಡ್ರೆಸ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ ಕೆಲವೊಂದು ಶಾಪಲ್ಲಿ ಹೋದ್ರೆ. Made in India, made in groceries ಎಲ್ಲ ಸಿಗತ್ತೆ ಅಲ್ಲಿ, ವೆಜಿಟೇಬಲ್ಸು ಎಲ್ಲ ಸಿಗುತ್ತೆ. ನಮ್ಮ ಇಂಡಿಯನ್ ಫುಡ್ಡೇ ನಾನು ಊಟ ಮಾಡೋದು ಸಿಗತ್ತೆ ನಮ್ಮ ಇಂಡಿಯನ್ ಫುಡ್ಡಲ್ಲಿ.
ಕ್ರಿಕೆಟು, ಸಮಾಜಮುಖಿ ಕೆಲಸಗಳು ಎಲ್ಲ ಆಗ್ತಿರುತ್ತೆ. ಅದ್ರ ಜೊತೆಗೆ ಹಾಡುಗಾರಿಕೆಯಲ್ಲೂ ತಮ್ಮ ಏನೋ ಒಂದು ಹವ್ಯಾಸ ಇದೆ ಅನ್ನೋದು ಗೊತ್ತಾಯಿತು. ನಮ್ಮ ಪ್ರೇಕ್ಷಕರಿಗೆ ಒಂದು ಹಾಡು ಹೇಳ್ಬೋದಾ?
ಹಾಡಂದ್ರೆ ನಾನು ಅಷ್ಟು ದೊಡ್ಡ ಸಿಂಗರ್ ಅಲ್ಲ, ನಾನು ಸಂಗೀತ ಕಲ್ತಿರೋ ಸಿಂಗರ್ ಅಲ್ಲ ನಾನು. ಆದ್ರೆ ಈ ಕರೋನಾ ಬಂದ್ಮೇಲೆ ನನ್ಗೆ ತುಂಬಾ ಸಾಂಗ್ಸ್ ಅಂದ್ರೆ ತುಂಬಾ ಇಷ್ಟ. ಸೊ ಆದ್ರಿಂದ ನಾನು ಸಿಂಗಿಂಗ್ ಸ್ಟಾರ್ಟ್ ಮಾಡಿದೆ. ಸೊ ಈಗ ಈ ಇದ್ರಲ್ಲಿ ಈ ಮೈಕಲ್ಲಿ ಹಂಗೆ ಹಾಡ್ಬೇಕಂದ್ರೆ ಇದು ಬಂದು ನಾರ್ಮಲ್ ಸಿಂಗರ್ ಸಿಂಗರ್ ಆದ್ರೆ ಕಷ್ಟ ಆಗುತ್ತೆ. ಕರೋಕೆ ಇದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನಂದು ಬಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ನೀವು ಇದ್ರಲ್ಲಿ ನೋಡ್ರೆ ಕರೋಕೆಯಲ್ಲಿ ಹಾಡಿದ್ರೆ ಸ್ವಲ್ಪ ಪರವಾಗಿಲ್ಲ ಅನ್ಸತ್ತೆ ನಿಮ್ಗೆ. ಆದ್ರೆ ಒರಿಜಿನಲ್ ಸಿಂಗರ್ಸ್ ಅವ್ರು ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಹಾಡ್ಬೇಕಂದ್ರೆ ನಾನು ಹಾಡ್ತೀನಿ, ಬಟ್ ಅದು ఏ ಥರ ಇರುತ್ತೆ ನನ್ಗೆ ಗೊತ್ತಿಲ್ಲ. ಬೇಕಾದ್ರೆ ನಾನು ಒಂದು ಒಂದ್ ಲೈನ್ ಬೇಕಾದ್ರೆ ಹಾಡ್ತೀನಿ ಸುಮ್ಮನೆ ಅಷ್ಟೇ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ. ಸೊ ಆ ಥರ ಅಂದ್ರೆ ಕರೋಕೆ ಇದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸರ್. ಹ್ಮ್ ಯಾ
ಆ, ನಿಮ್ಮ ಸಮಾಜಮುಖಿ ಕೆಲಸಗಳು ಹೀಗೆ ಮುಂದುವರಲಿ, ಇನ್ನಷ್ಟು ಜಾಸ್ತಿ ಆಗಲಿ, ನಿಮ್ಮ ಬದುಕು ಕೂಡ ಅಷ್ಟೇ ಸಂತಸವಾಗಿರಲಿ. ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗ್ತಿರೋಣ. Thank you.
ತುಂಬಾ thanks, ತುಂಬಾ ಸರ್, ಧನ್ಯವಾದಗಳು ಸರ್.